ನಗರದ ಖಾಸಗಿ ಹೋಟೆಲ್ನಲ್ಲಿ ಶನಿವಾರ ಮಧ್ಯಾಹ್ನ 2 ಗಂಟೆಯ ಸಮಯದಲ್ಲಿ ನವ ಕರ್ನಾಟಕ ಯುವಶಕ್ತಿ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನವ ಕರ್ನಾಟಕ ಯುವಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆಎನ್ ಲಿಂಗೇಗೌಡ, ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮೇಲೆ ನಡೆದಿರುವ ಹಲ್ಲೆಯನ್ನು ಖಂಡಿಸಿ ವಿವಿಧ ಸಂಘಟನೆಗಳು ಇಂದು ಕರ್ನಾಟಕ ಬಂದ್ ಮಾಡುತ್ತಿವೆ. ಆದರೆ ಈ ಬಂದ್ನಿಂದ ನಮ್ಮ ರಾಜ್ಯದವರಿಗೆ ತೊಂದರೆಯೇ ಹೊರತು ಮಹಾರಾಷ್ಟ್ರದ ಪುಂಡರಿಗೆ ಪಾಠ ಕಲಿಸಿದಂತೆ ಆಗುವುದಿಲ್ಲ ಎಂದರು.
ಕನ್ನಡ ಕನ್ನಡ, ನಮ್ಮ ಸಂಗಡ. ಕನ್ನಡ ಕನ್ನಡ, ನಾಡ ಸೇವೆಯ ಭಕ್ತಿ, ನಾಡ ಸೇವೆಯ ಭಕ್ತಿ. ಶಿಕ್ಷೆ ಕೊಡ್ತಾರೆ. ಅದಕ್ಕೋಸ್ಕರ ಅಲ್ಲ ಸ್ವಾಮಿ, ಕರ್ನಾಟಕದಲ್ಲಿ ಕನ್ನಡಿಗರ ಹೊಟ್ಟೆ ಬಟ್ಟೆ ಕಟ್ಟಿ ನೀವು ಬಂದ್ ಮಾಡೋ ದೆಸೆಯಿಂದ ಅವ್ರಿಗೆ, ಮರಾಠಿ ಪುಂಡ್ರಿಗೆ ಬಂದಂತ ಬಲಿ ಏನು ಶಿಕ್ಷೆ, ಏನ್ ಶಿಕ್ಷೆ ಕೊಟ್ಟಂಗಾಯ್ತು ನಾವು? ನಾವು ಇವತ್ತು ಬಂದ್ ಒಂದರಿಂದ, ಬೆಂಗಳೂರು ಒಂದರಲ್ಲಿ ಬಂದ್ ವ್ಯವಹಾರ ಆದ್ರೆ ಬೆಂಗಳೂರಿನಲ್ಲಿ ಒಂದಕ್ಕೆ 12,000 ಕೋಟಿ ರೂಪಾಯಿ ಒಂದು ದಿನಕ್ಕೆ ನಷ್ಟ ಆಗ್ತದೆ. ಯಾರ ಕಷ್ಟ ಆಯ್ತು? ಕೇವಲ ಸರ್ಕಾರಕ್ಕ? ಕೇವಲ ಸಾರ್ವಜನಿಕರಿಗ? ಅವತ್ತವತ್ತೇ ದಿನಗೂಲಿಗೆ ದುಡಿದು ಬದುಕುವಂತ ಜನಕ್ಕೆ ಈ ಸರ್ಕಾರ ಏನಾದ್ರು ಕಾಂಪನ್ಸೇಷನ್ ಕೊಡ್ತದ? ನಾವು ಕನ್ನಡದ ಹೋರಾಟಗಾರರು, ಅವ್ರಿಗೆ ಏನಾದ್ರು ದಿನಗೂಲಿ ಕೊಡೋಕ್ಕಾಗತ್ತಾ ಹೇಳಿ?